ಇನ್ನು ಜಗ್ಗೇಶ್ ಹಾಗೂ ಬ್ಯಾಂಕ್ ಜನಾರ್ದನ್ ಅವರು ಮಾತಾಡಿರೋಂಥ ಫೋನ್ ಕಾಲ್ ಈಗ ಸದ್ಯ ಈಗ ವೈರಲ್ ಆಗ್ತದೆ. ಕೊನೆಯ ಬಾರಿ ಅಂದರೆ ಆಸ್ಪತ್ರೆಯಿಂದ ಈಗ ಮಾತಾಡಿರೋಂಥ ಕಾಲ್ ಈಗ ವೈರಲ್ ಆಗಿರೋಂಥದ್ದು. ಅವ್ರು ಏನಾಗಿದೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಬ್ಯಾಂಕ್ ಜನಾರ್ದನ್ ಅವರು ಸುಮಾರು ಆರುನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದರು. ಅತಿ ಹೆಚ್ಚಾಗಿ ಜಗ್ಗೇಶ್ ಅವ್ರ ಜೊತೆ ಕಾಣಿಸ್ಕೊಳ್ತಿದ್ರು. ಜಗ್ಗೇಶ್ ಅವ್ರ ಸಿನಿಮಾಗಳಲ್ಲೇ ಮಾಡ್ತಿದ್ರು. ಇನ್ನು ಜಗ್ಗೇಶ್ ಅವರ ಆಪ್ತ ಸ್ನೇಹಿತರು ಕೂಡ ಆಗಿದ್ದರು ಬ್ಯಾಂಕ್ ಜನಾರ್ದನ್ ಅಂತ ಹೇಳ್ಬೋದು. ಏನೋ ಇತ್ತೀಚೆಗೆ ಅಂದರೆ ಒಂದು ವಾರಗಳಿಂದ ಆಸ್ಪತ್ರೆಗೆ ಕೂಡ ಅಡ್ಮಿಟ್ ಕೂಡ ಆಗಿದ್ದರು. ಏನೋ ಆಸ್ಪತ್ರೆ ಇದ್ದಂಥ ಸಂದರ್ಭದಲ್ಲಿ ಮೂರ್ನಾಲ್ಕು ದಿನಗಳ ಕಾಲದ ನಂತರ ಬ್ಯಾಂಕ್ ಜನಾರ್ದನರ ಸ್ಥಿತಿ ತುಂಬಾ ಚಿಂತಾಜನಕ ಆಗ್ತಿರೋದನ್ನು ಕೇಳಿದಂಥ ಅವರು ಅವರ ಮಗನ ಕೈಲಿ ಫೋನ್ ಮಾಡೋಕೆ ಕೇಳಿದ್ರಂತೆ. ಅದರಂತೆ ಜಗ್ಗೇಶ್ ಕಾಲ್ ಮಾಡಿ ಕೂಡ ಕೊಟ್ಟಿದ್ರಂತೆ. ನಾನು ಜಗ್ಗೇಶ್ ಕೈಲಿ ಮಾತಾಡಬೇಕು ಅಂತ ಹೇಳಿದಾಗ ಆಗ ಜಗ್ಗೇಶ್ ಕೈಲಿ ಮಾತಾಡಿದ್ದಾರೆ ಬ್ಯಾಂಕ್ ಜನಾರ್ದನ್ ಅವರು. ಸದ್ಯ ನಾನು ಇನ್ನೂ ಹೆಚ್ಚು ದಿನ ಉಳಿಯೋದು ನನಗೆ ಯಾಕೋ ಅನುಮಾನ ಇದೆ, ದಯವಿಟ್ಟು ನೀನು ನೋಡಬೇಕು ಅನಿಸ್ತದೆ, ಒಂದ್ಸಲ ಬಂದೋಗಪ್ಪ, ನೀನು ನೋಡಬೇಕು ಅಂತ ಅನಿಸ್ತದೆ ಅಂದಾಗ ಜಗ್ಗೇಶ್ ಅವರು ಕೂಡ ಧೈರ್ಯವನ್ನು ತುಂಬಿದ್ರಂತೆ. ಆ ಥರ ಏನು ಆಗೋದಿಲ್ಲ, ಸುಮ್ಮನೆ ಆರಾಮಾಗಿರಿ, ನಾನು ಬರ್ತಿದ್ದೀನಿ, ನೀವು ಯಾಕೆ ತಲೆ ಕೆಡಿಸ್ಕೊಳ್ತೀರಾ, ನೀವು ಇನ್ನೂ ನೂರು ವರ್ಷ ಚೆನ್ನಾಗಿರ್ತೀರ ಅಂತೇಳಿ ಜಗ್ಗೇಶ್ ಅವರು ಧೈರ್ಯ ತುಂಬುವಂಥ ಕೆಲಸ ಸಹ ಮಾಡಿದ್ದು ಅಂತ ಹೇಳಲಾಗುತ್ತೆ. ಆದರೆ ಬ್ಯಾಂಕ್ ಜನಾರ್ದನ್ ಅವರು ಇಂದು ಸಾವನ್ನಪ್ಪಿದ್ದಾರೆ.